ಇದೇನಾಗಿದೆ, ಆ, ದರ್ಶನ್ ಅವ್ರದ್ದು ಸುಪ್ರೀಂ ಕೋರ್ಟಲ್ಲಿ ಇಂದು ಬೇಲ್ನ ಸ್ವಲ್ಪ ವೈಲೇಷನ್ ಮಾಡಿದ್ದಾರೆ. ಸೊ ಈಗ ಏನು, ಈಗ ಇಲ್ಲೇನು ಬೆಂಗಳೂರಲ್ಲೆಲ್ಲ ಇದಾಗಿರೋದ್ರಿಂದ ಅವರು ಒಡ್ ಒಳ್ಳೆ ನಟ ಒಳ್ಳೆ ನಟ ಸಾಮಾಜಿಕವಾಗಿ ಸುಮಾರು ಒಳ್ಳೆಯ ಚಿತ್ರಗಳನ್ನು ತೆಗೆದಿದ್ದಾರೆ, ಕಷ್ಟದಿಂದ ಮೇಲೆ ಬಂದಿದ್ದಾರೆ. ಅವರಿಗೆ ಸಾರ್ವಜನಿಕವಾಗಿ ಒಳ್ಳೆ ಮನ್ನಣೆ ಇದೆ. ಆದರೆ ಇದು ಒಂದು ಏನೋ ಕೆಟ್ಟಗಳಿಗೆ ಆಗಿಬಿಟ್ಟಿದೆ. ಆದರೆ ಕಾನೂನು ಎಲ್ಲರಿಗೂ ಒಂದೇ, ಸೌಹಾರ್ದಯುತವಾಗಿ ಎಲ್ಲರೂ ಅದನ್ನು ಪಾಲನೆ ಮಾಡಲೇಬೇಕು. ಇಲ್ಲಾಂದರೆ ಸಣ್ಣ ಪುಟ್ಟ ಓದ್ ಕೆಲವೊಬ್ಬರು ನಾಲೆಡ್ಜ್ ಇಲ್ಲದೆ, ಜ್ಞಾನ ಇಲ್ಲದೆ ಅಂತ ಕೆಲವು ಅನುಯಾಯಿಗಳನ್ನ ಅವರ ಕೆಲವೊಬ್ಬರು ಕಡಿಮೆ ವೆಚ್ಚ ಜನ ಜನಸಂಖ್ಯೆಯಲ್ಲಿ ಇರ್ತಾರೆ, ಅವ್ರನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ಅವರೆಲ್ಲ ಜ್ಞಾನ ತಿಳ್ಕೊಬೇಕು. ಇವರಿಗೆ ದೊಡ್ಡ ವ್ಯಕ್ತಿಗಳಿಗೆ ಈ ಥರ ಲೂಸ್ ಬಿಟ್ಟರೆ ನಮಗೇನಾಗುತ್ತೆ ಅನ್ನೋ ಒಂದು ನಿದರ್ಶನದ ಮಾರ್ಗದರ್ಶನ ಬರುತ್ತೆ. ಸೊ ಅವ್ರನ್ನ ನಾವು ಯಾವತ್ತೂ ಸಾಮಾಜಿಕವಾಗಿ ಒಂದು ಏನಪ್ಪ ಅಂದರೆ, ಈಗ ಈಗ ದೊಡ್ಡ ಸ್ಥಾನದಲ್ಲಿದ್ದರಂತ ಈ ದರ್ಶನ್ ಅವರು ದೊಡ್ಡ ಹೀರೋನೇ. ಅವ್ರದ್ದು ವೀರ ಕೆಲವೊಂದು ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ತೆಗೆದಿದ್ದಾರೆ. ಮದ ಅದೇ ಅದು ಮೊನ್ನೆ ಸುಮಾರು ಒಂದು ಚಿತ್ರನಟೆಯಲ್ಲಿ ಅಂತೂ ಅದ್ಭುತವಾಗಿ ಒಂದು ಸಾಧನೆ ಮಾಡಿದ್ದಾರೆ. ಅವ್ರು ಕಷ್ಟದಿಂದ ಮೇಲೆ ಬಂದಿರೋದು ಸತ್ಯ. ಅವರಿಗೆ ಕೆಲವೊಬ್ಬರು ಬೇಕು ಅಂತಲೇ ಈ ಥರದಲ್ಲಿ ಅವ್ರಿಗೆ ಮಿಸ್ಗೈಡ್ ಮಾಡಿ ಆ ಥರ ಆಗಲಿಕ್ಕೆ ಇದು ಮಾಡಿದ್ರು ಮಾಡಿರ್ಬೋದು. ಅದು ಕಾನೂನು ಬಿಟ್ಟು ಹೋಗ್ಲಿಕ್ಕಾಗಲ್ಲ. ಸಮಾಜಕ್ಕೆ ಸಮಾಜಕ್ಕೋಸ್ಕರ ಸಮಾಜದಲ್ಲಿ ಈಗ ಅವ್ರನ್ನೆಲ್ಲ ಫಾಲೋ ಮಾಡ್ತಿರೋ ಪಬ್ಲಿಕ್ ಸಾರ್ವಜನಿಕರು ಏನು ಮಾಡ್ತಾರೆ, ಅವ್ರಿಗೇನಾರು ಲೂಸ್ ಪೋಲ್ಸ್ ಏನಾದರೂ ಜೈಲಲ್ಲಿ ಆಯ್ತು, ಸಿಗರೇಟು ಬೀಡಿ ಕೊಡೋದು ಒಂದು ಕಡೆ ಮಾತಾಡೋದಾಯ್ತು, ಏನೋ ಆ ಕ್ಷಣಿಕವಾಗಿ ಎಲ್ಲೋ ಆಗಿದ್ದು ಏನೋ ಮಾಡಿದ್ದು ಫೋಟೋ ಕಳಿಸೋದು ಮಾಡೋದ್ರಿಂದ ಈ ಸಣ್ಣ ಪುಟ್ಟ ಒಂದು ಕೆಲವೊಂದು ವ್ಯಕ್ತಿಗಳಾಯ್ತು, ಸರ ಸರಳ ಒಂದು ಕ್ರಿ ಸಣ್ಣ ಸಣ್ಣ ಕ್ರಿಮಿನಲ್ಗಳಾಯ್ತು, ಅವರಿಗೆ ಕೆಲವು ಗೊತ್ತಾಗಲ್ಲ. ಅವ್ರ ಜ್ಞಾನ ತಪ್ಪಿ ಅವನು ದೊಡ್ಡ ಅಚ ಅಚಾತುರ್ಯ ಮಾಡಿ ಜೀವನಕ್ಕೆ ತೊಂದರೆ ಮಾಡ್ಕೊಳ್ಳೋ ಚಾನ್ಸ್ ಇರುತ್ತವೆ. ಅದಕ್ಕೆ ಆದಷ್ಟು ಸ್ವಲ್ಪ ಕಾನೂನಾತ್ಮಕವಾಗಿ ಅದು ನಮಗೂ ಕೂಡ ಬೇಜಾರಾಯಿತು, ಇದು ಆಗಬಾರ್ದಿತ್ತು. ಯಾಕಂದರೆ ಸಮಾಜಕ್ಕೆ ಒಳ್ಳೆ ಮಾದರಿ ಇವರು ದರ್ಶನ್ ಅವರು. ನಾ ಕಷ್ಟದಿಂದ ಮೇಲೆ ಬಂದಿದ್ದರು. ಅದು ಏನು ಗ್ರಾಚಾರಣೆ ಏನೋ ಈಗ ಹಾಗೆ ಇದೆ, ಅದಕ್ಕೆ ಕಾನೂನು ಬಿಟ್ಟು ಹೋಗ್ಲಿಕ್ಕಾಗಲ್ಲ. ಇವರಿಗೆ ಇದೇನೈತೋ ಈ ಪ್ರಜ್ವಲ್ ರೇವಣ್ಣ ಅವ್ರು ಇರ್ಬೋದು, ಅವ್ರಿಗೂ ಕೂಡ ಬೇಜಾರಾಗುತ್ತೆ. ನಮ್ಮ ಮಾಜಿ ಪ್ರಧಾನಮಂತ್ರಿಯವರು ದೇವೇಗೌಡರು, ಅವರ ಒಬ್ಬ ಮೊಮ್ಮಗ ಅಂತಂದರೆ ಭಾಳ ನೋವಾಗುತ್ತೆ. ಯಾಕೆಂದರೆ ಅವರೆಲ್ಲ ಪ್ರಧಾನಮಂತ್ರಿ ಸ್ಥಾನ, ರಾಷ್ಟ್ರಪತಿ ಸ್ಥಾನ, ಅಲ್ಲಿ ಆ ಸ್ಥಾನದಲ್ಲಿ ಹೋಗ್ಬೇಕಾಗಿರುವಂಥವ್ರು. ಇಟ್ಸ್ ಇದೇನು ಅಂತಲೇ ಅರ್ಥ ಆಗ್ತಿಲ್ಲ. ಬೇಕು ಅಂತ ಯಾರು ಮಿಸ್ಗೈಡ್ ಮಾಡಿ ಇಂಥ ವ್ಯಕ್ತಿಗಳನ್ನ ಇದು ಮಾಡ್ತಾರೋ ಅವ್ರನ್ನ ಫಸ್ಟು ನಾವು ಅವಾಯ್ಡ್ ಮಾಡಬೇಕು. ಸಣ್ಣ ಪುಟ್ಟ ಕೆಲವು ಒಂದು ವ್ಯಕ್ತಿಗಳಿರ್ತಾರೆ, ಅವರು ಅವರು ಅವ್ರಿಗೇನು ಜ್ಞಾನ ಇರಲ್ಲ. ಅವರಿಂದ ಇವ್ರನ್ನ ಇವ್ರ ಮೇಲೆ ಇವ್ರನ್ನ ಫಾಲೋ ಮಾಡ್ತಾ ಫಾಲೋವರ್ಸ್ ಇರ್ತಾರೆ. ಇವ್ರಿಗೆ ಯಾವ ಥರ ನಾವು ಶಿಕ್ಷಣ ಶಿಕ್ಷೆ ಕೊಡೋ ಕೊಡೋದ್ರ ಬಗ್ಗೆ ಅವರು ನೋಡ್ತಾ ಇರ್ತಾರೆ. ಇವರಿಗೆ ಹಿಂಗೆ ಮಾಡಿದರೆ ನಮ್ಮನ್ನು ಏನೋ ಲೂಸ್ ಪಲ್ಸ್ ಮಾಡ್ಬೋದು, ಫ್ರೀಯಾಗಿ ಬಿಡ್ಬೋದು ಅಂತ ಒಂದು ಮೈಂಡಲ್ಲಿ ಬರಬಾರ್ದು. ಆ ಥರದ ಕಾನೂನಾತ್ಮಕವಾಗಿ ರಕ್ಷಣೆಯೂ ಕೊಡಿ. ಕಾನೂನಾತ್ಮಕವಾಗಿ ಇವ್ರಿಗೆ ಏನೈತೋ ಅದು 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 ಸ್ಟ್ರಿಕ್ಟಾಗಿ ಫಾಲೋ ಅಪ್ ಮಾಡಿ ಅವ್ರನ್ನ ಒಂದು ಸಮಾಜದಲ್ಲಿ ಮತ್ತೆ ಮುಂದೆ ಅವರು ಸರಿಯಾಗಿ ಬಾಳಿ ಮುಂದೆ ಒಳ್ಳೆ ಜೀವನ ತಗೊಳ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.